ಇಂದ್ರನೇ ಹಿಂದೊಮ್ಮೆ ಮಂಥರ ಅನ್ನುವ ಹೆಸರಿನೊಬ್ಬಳು ರಕ್ಕಸಿ, ಈ ಮಂಥರೆ ಅಲ್ಲ, ಆದರೆ ಮಂಥರ ಅನ್ನುವ ಹೆಸರು ಯಾವಾಗಲೂ ಅದು ಸ್ವಲ್ಪ ಡೇಂಜರೇ ಅನ್ನುವ ಹಾಗೆ ಅವಳು ಇಡೀ ಭೂಮಿಯನ್ನು ನುಂಗ್ಲಿಕ್ಕೆ ಹೋದಾಗ ಇಂದ್ರ ಆಕೆಯನ್ನು ಸಂಹರಿಸಿದ. ಆದರೆ ಅದು ಅವನಿಗೆ ಬಾಧಾ ಆಗಲಿಲ್ಲ. ದೇವತೆಗಳು ಅವನನ್ನು ಪುಷ್ಪವೃಷ್ಟಿಯಿಂದ ಹರಸಿ ಇಂದ್ರ ಪದವಿಯಲ್ಲಿ ಮತ್ತೆ ವಿಶೇಷವಾಗಿ ಅವನನ್ನು ಕೂಡಿಸಿದ್ರು ಅಂತನ್ನುವ ಒಂದು ಕಥೆ ಇದೆ. ಅದೇ ರೀತಿ ಖ್ಯಾತಿ ಅನ್ನುವಂಥವಳು ಭೂಮಿಗೆ ಅತ್ಯಂತ ಅಪಾಯಕಾರಿಣಿಯಾಗಿ ನೆಲೆಸಿದಾಗ ಸ್ವತಃ ಪರಶುರಾಮನೇ ಆಕೆಯನ್ನು ಸಂಹಾರ ಮಾಡಿದ ಕಥೆಯೊಂದನ್ನು ಹಿಂದೆ ಇತಿಹಾಸ ದಾಖಲೆ ಮಾಡುತ್ತೆ. ಆದ್ದರಿಂದಾಗಿ ಇದರಲ್ಲಿ ದೋಷ ಇಲ್ಲ ಅಂತ ಹೀಗೆ ಹೇಳಿದ ಮೇಲೆ ತಾಟಕೆಯ ಸಂಹಾರಕ್ಕಾಗಿ ರಾಮ ಮತ್ತು ಲಕ್ಷ್ಮಣ ಇಬ್ಬರೂ ಕೂಡ ನಿಲ್ತಾರೆ. ಇಬ್ಬರದ್ದು ಬಹಳ ತೀಕ್ಷ್ಣವಾದ ಬಾಣಗಳಾಗಿರುತ್ತೆ. ಅವಳು ಸಹಿಸಲಾರದೆ ಪ್ರಾಣ ಬಿಡ್ತಾಳೆ. ಅತ್ಯಂತ ತೀವ್ರವಾದ ಯುದ್ಧದ ವಿವರ ಇದೆ. ರಾತ್ರಿ ಆಗೋದ್ರೊಳಗೆ ಮುಗಿಸ್ಬೇಕು ಅಂತ ವಿಶ್ವಾಮಿತ್ರ ಒತ್ತಾಯ ಮಾಡ್ತಾನೆ. ಯಾಕೆಂದರೆ ರಾತ್ರಿ ಆದಮೇಲೆ ಅವರ ಬಲ ಜಾಸ್ತಿ ಆಗುತ್ತೆ. ರಾಕ್ಷಸರಿಗೆ ನಿಶಾಚರರು ಅಂತ ಹೆಸರು. ಅದರಿಂದಾಗಿ ಆಯಿತು ಅಂತ ಹೇಳಿ ಆ ಕೂಡಲೇ ಇಬ್ಬರ ಸಂಹಾರ ಆಗಿದೆ. ಸಂಹಾರ ಆದ ಮೇಲೆ ತಾಟಕೆಯನ್ನು ಕೊಂದ ಬಳಿಕ ವಿಶ್ವಾಮಿತ್ರರಿಗೆ ಅತ್ಯಂತ ಸಂತೋಷ ಆಯಿತು. ಸಂತೋಷ ಆಗಿ ಅನೇಕ ಅಸ್ತ್ರಗಳನ್ನು ಉಪದೇಶ ಮಾಡ್ತಾರೆ. ನಿನ್ನ ಈ ಕಾರ್ಯಭಾರ ನನಗೆ ತುಂಬ ಸಂತೋಷ ಆಯಿತು, ನಿನಗೆ ಅಸ್ತ್ರಗಳನ್ನು ಉಪದೇಶಿಸ್ತೇನೆ, ತೆಗೆದುಕೋ ಅಂತ. ಅದು ತೆಗೆದುಕೋ ಹೇಳುವಾಗ ಅಲ್ಲಿ ಒಂದು ಶಬ್ದ ಇದೆ, ನ್ಯವೇದಯತ್ ಅಂತ, ಒಪ್ಪಿಸಿದ ಅಂತ ಮಾತಿದೆ. ತನಗೆ ಪೂರ್ವದಿಂದ ಅಂದರೆ ಹಿಂದಿನಿಂದ ಬಂದ ಎಲ್ಲ ಅಸ್ತ್ರಗಳನ್ನು ರಾಮನಲ್ಲಿ ಅದನ್ನು ಶರಣಾಗತಿಗೊಳಿಸಿದ, ರಾಮನಿಗೆ ಅದನ್ನು ಒಪ್ಪಿಸಿದ.